ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಚಿಕ್ಕಬ್ಯಾಳ್ಗಂಡಳ್ಳಿ ಹತ್ರ ಒಬ್ರಿಗೆ, ನಮ್ಮ ಸರ್ವಣ್ಣವ್ರಿಗೆ ನಾನು ನಮ್ಮ ಸ್ಟೆಮ್ ರಿಚ್ಚು ಮತ್ತು ಬಯೋ 99 ನಾನು ಪ್ರಾಡಕ್ಟ್ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಸೊ ಅದೇ ರೀತಿ ಮತ್ತೆ ಅವರು ನಮಗೆ ಇನ್ನೂ ಪ್ರಾಡಕ್ಟ್ ಬೇಕು ಅಂತ ಹೇಳಿದರು. ಮತ್ತೆ ಇವತ್ತು ಬಂದಿದ್ದೀನಿ ಸ್ನೇಹಿತರೆ. ಕನಕಾಂಬರ ಗಿಡಕ್ಕೆ ಮತ್ತು ಆಮೇಲೆ ಆ ಮೆಣಸಿನ ಗಿಡಕ್ಕೆ ಸ್ಪ್ರೇ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ಮತ್ತು ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನಮ್ಮ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಯಾಕೆಂದರೆ ನಾವು ನಾನಾ ಥರ ಬೆಳೆ, ನಾನಾ ಥರ ಹೂವು ಇದಕ್ಕೆ ನಾವು ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಇದು ಅನುಕೂಲ ಆಗ್ತಿದೆ. ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಈ ವಿಡಿಯೋ ನಾವು ಮಾಡ್ತಾ ಇದ್ದೀವಿ. ಆದಷ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ನಮ್ಮ ಸರ್ವಣ್ಣನವರು ಅಂತ ಹೇಳ್ಬಿಟ್ಟು ಇಲ್ಲೇ ಹೊಸೂರು ಪಕ್ಕದಲ್ಲಿ ಬ್ಯಾಳ್ಗೊಂಡಳ್ಳಿ ಅಂತ ಇದೆ, ಚಿಕ್ಕ ಬ್ಯಾಳ್ಗೊಂಡಳ್ಳಿ ಅಂತ. ಇವ್ರ ತೋಟದ ಇವರೇ ಓನರು. ಮಾತಾಡಿ ಅಂತ ಹೇಳಿದೆ, ಸಂಕೋಚ ಪಡ್ತಾ ಇದ್ದಾರೆ. ಸೊ ನಾನೇ ಒಂದು ಸೆಲ್ಫ್ ವಿಡಿಯೋ ನಾನು ಇವ್ರ ಜೊತೆಲಿ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಗಿಡ ಕೂಡ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ, ನೋಡ್ಬೋದು. ಹೂವು ದಪ್ಪ ಮತ್ತು ಆಮೇಲೆ ಶೈನಿಂಗು ಎಲ್ಲ ಬಂದಿದೆ ಅಂತ, ಡೆವಲಪ್ಮೆಂಟು ಅಣ್ಣವ್ರು ಹೇಳೋ ಥರ ಡೆವಲಪ್ಮೆಂಟು ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಡೆವಲಪ್ಮೆಂಟು
ಅಣ್ಣ, ಮತ್ತೆ ಇನ್ನೇನು ಚೇಂಜಸ್ ಆಗಿದೆ ಅಣ್ಣ ನಿಮ್ಮದ್ರಲ್ಲಿ?
ಅಷ್ಟೇ.
ಹಾಂ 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 ಹೂವು ಜಾಸ್ತಿನೂ ಬಂದಿದೆ, ಡೆವಲಪ್ಮೆಂಟ್ ಆಗಿದೆ, ಕಲರು ಬಂದಿದೆಯಾ?
ಡೆವಲಪ್ಮೆಂಟು, ಹೂವು ಚೆನ್ನಾಗಿ ಕಲರು, ಹೂವು ಜಾಸ್ತಿನೂ ಬಂದೈತೆ. ಹ್ಞೂ, ಹಾಂ, ಬಂದಿದೆ.
Okay okay. ಇದಕ್ಕೆ ಮುಂಚೆ ಈ ಥರ ಪ್ರಾಡಕ್ಟು ಬಳಕೆ ಮಾಡಿ ನಿಮ್ಗೆ ಏನಾದರೂ ಈ ಥರ ರಿಸಲ್ಟ್ ಬಂದಿತ್ತಾ?
ಇಲ್ಲ, ಬಳಕೆ ಮಾಡಿಲ್ಲ.
ಮಾಡಿಲ್ವಾ?
ಹಾಂ ಹಾಂ, ಮಾಡಿಲ್ಲ.
ಇದೇ ಫಸ್ಟ್ ಟೈಮ್ ಮಾಡಿದ್ದೀರಾ, ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ?
ಹೌದು.
ಸ್ನೇಹಿತರೆ ಗಮನಿಸ್ಬೋದು. ಅಕಸ್ಮಾತ್ ಯಾರಾದರೂ ಈ ಥರ ಯಾವುದು ಕನಕಾಂಬರ ಈ ಥರ ಯಾರಾದರೂ ನೀವು ಹಾಕಿದರೆ ಬೇಕಾದರೆ ಖಂಡಿತ ನೀವು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ನೀವು ಬಳಕೆ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ, ಹೂವು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ತೂಕನೂ ಚೆನ್ನಾಗಿ ಬರುತ್ತೆ ಹೇಳಬೇಕು ಅಂದರೆ ಸ್ನೇಹಿತರೆ. ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9902168161 ಅಂತ. ಮತ್ತು ಅದೇ ರೀತಿ ದಯವಿಟ್ಟು ಮತ್ತೊಮ್ಮೆ ಮನವಿ, ನಮ್ಮ ಯೂಟ್ಯೂಬ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಆದಷ್ಟು ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.